ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu9 ಭಕ್ತಿ ಸಮಾಚಾರ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ money mantra ವಿಷಯದಲ್ಲಿ ನಿಮ್ಮ ಮುಂದೆ ಇನ್ನೊಂದು ಒಳ್ಳೆ ಟಿಪ್ ತಂದಿದ್ದೀನಿ. ಅದು ಏನು ಅಂದರೆ, ಶನಿವಾರ ಮಾಡಬೇಕಾಗಿರೋ ಒಂದು ಟಿಪ್ ಇದು. ಮೇಡಮ್ ಇವತ್ತು ಶನಿವಾರ ಆಗೋಗ್ತಾ ಇದೆ, ಇವತ್ತೇನು ಮಾಡೋದು ಅಂದರೆ, ಪ್ರತಿ ಶನಿವಾರನೂ ನೀವು ಈ ಒಂದು ಟಿಪ್ನ ಫಾಲೋ ಮಾಡಬಹುದು. ಕ್ಯಾಶುವಲ್ ಆಗಿ ಮನೆಯಲ್ಲಿರೋ ಗೃಹಿಣಿಯರು ಎಸ್ಪೆಷಲಿ ಈ ಒಂದು ಟಿಪ್ನ ಫಾಲೋ ಮಾಡಿದ್ರೆ, ಇಲ್ಲಿ ಯಾರು ಬೇಕಿದ್ರೂ ಮಾಡ್ಬೋದು. ಎಸ್ಪೆಷಲಿ ಮನೆಯಲ್ಲಿ ಕ್ಲೀನ್ ಮಾಡೋ ಒಂದು ಕೆಲಸ ಹಿಡ್ದಿರೋದು ಗೃಹಿಣಿಯರೇ ಹಿಡ್ದಿರ್ತಾರೆ ಆಲ್ಮೋಸ್ಟ್ ಅಲ್ವಾ. ಸೊ ಹಾಗಾಗಿ ಅವರು ಈ ಒಂದು ಟಿಪ್ನ ಶನಿವಾರ ಫಾಲೋ ಮಾಡಿದ್ರೆ, ಅಥವಾ ಯಾರು ಬೇಕಿದ್ರು ಮನೆಯಲ್ಲಿ ಯಾರು ಬೇಕಾದರೂ ಈ ಟಿಪ್ನ ಫಾಲೋ ಮಾಡಬಹುದು. ಇನ್ನು ಲೇಟ್ ಮಾಡದೆ ಅದೇನು ವಿಷಯ ಅಂತ ಹೇಳ್ಬಿಡೋಣ. ಯಾವಾಗಲೂ ಲಿವಿಂಗ್ ರೂಮ್ನ ಕ್ಲೀನಾಗಿ ಇಟ್ಕೊಬೇಕು. ಫಸ್ಟ್ ಆಫ್ ಆಲ್ ಕ್ಲೀನಾಗೇ ಇಟ್ಕೊಂಡಿರ್ತೀರ ಎಲ್ಲರೂ. ಅದರಲ್ಲಿ ಶನಿವಾರ ಕ್ಲೀನಿಂಗ್ ಪ್ರಾಸೆಸ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಬೆಳಗ್ಗೆ, ಸಂಜೆ, ರಾತ್ರಿ ಯಾವಾಗ ಬೇಕಿದ್ರೂ ಮಾಡಬಹುದು. ನೀವು ಕ್ಲೀನ್ ನೀಟಾಗಿ ಇಟ್ಕೊಬೇಕು ಲಿವಿಂಗ್ ರೂಮ್ನ ಎಸ್ಪೆಷಲಿ. ಬೇರೆ ರೂಮ್ಗಳನ್ನೂ ಅಷ್ಟೇ. ಒಬ್ಬರೇ ಇರೋರು ದಿನಕ್ಕೊಂದು ರೂಮ್ನ ಆಯ್ಕೆ ಮಾಡಿಕೊಂಡ್ರು ಕ್ಲೀನ್ ಮಾಡ್ಕೋಬೋದು. ಇಲ್ಲ ಮನೆಯಲ್ಲಿ 4-5 ಜನ ಇದ್ದೀವಿ ಅಂದರೆ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ರೆ ಮಧ್ಯಾಹ್ನ ಅಷ್ಟಕ್ಕೆ ಎಲ್ಲ ರೂಮ್ಗಳು ಕ್ಲೀನ್ ಮಾಡ್ಕೊಂಡ್ಬಿಡ್ಬೋದು. ಶನಿವಾರ ಪ್ರಾಸೆಸ್ ಹೇಳ್ತಾ ಇರೋದು ನಾನು. ಓಕೆ, ಕ್ಲೀನಾಗಿ ಇಟ್ಕೋಬೇಕು. ಒಗೆಯುವಂಥ ಬಟ್ಟೆಗಳನ್ನ ಲಿವಿಂಗ್ ರೂಮಲ್ಲಿ ಯಾವುದೇ ಕಾರಣಕ್ಕೂ ಡಿಸ್ಪ್ಲೇ ಮಾಡಬಾರ್ದು. ಒಂದು ಸೆಂಟ್, ಒಂದು ಪರ್ಫ್ಯೂಮನ್ನು ಅಲ್ಲಿ ಸ್ಪ್ರೇ ಮಾಡಿ ಇಟ್ಟಿರಿ. ಒಳ್ಳೆ ಒಳ್ಳೆ ಸುಗಂಧ ಸ್ಮೆಲ್ ಅನ್ನೋದು ಬರಬೇಕು. ನಿಮ್ಮ ಮನೆ ಒಳಗಡೆ ಯಾರು ಬಂದರೂ ಅಷ್ಟೇ, ಬಂದ ತಕ್ಷಣ ಅವ್ರಿಗೆ ಗುಡ್ ಫೀಲ್ ಅನ್ಸ್ಬೇಕು. ಅಲ್ಲಿ 2 ಮಿನಿಟ್ಸ್ ಅವರು ಸ್ಪೆಂಡ್ ಮಾಡಬೇಕು ಅಂತ ಅನ್ನೋ ಥರ ಅನ್ಸ್ಬೇಕು. ಅಲ್ಲಿಂದ ಎದ್ದೋಗ್ಬಿಡ್ಬೇಕಪ್ಪ ಅನ್ನೋ ಫೀಲಿಂಗ್ ಅವ್ರಿಗೆ ಬರಬಾರ್ದು. ಈಗ ಜನಗಳ ವಿಷಯಕ್ಕೆ ಇಲ್ಲಿ ಈ ರೀತಿ ಹೇಳಿದ್ರೆ ಲಕ್ಷ್ಮೀ ತಾಯಿ ಬರೋದಕ್ಕೂ ಅಡ್ಡಿ ಆಗುತ್ತಲ್ವ. ಸೊ ಹಾಗಾಗಿ ಅಲ್ಲಿ ಲಿವಿಂಗ್ ರೂಮಲ್ಲಿರೋ ಒಂದು ವೇಸ್ಟ್ ಏನಿದೆಯೋ ಅದು ಗ್ಯಾದರ್ ಆಗೋಗಿರುತ್ತೆ. ನಮ್ಗೆ ಗೊತ್ತಿಲ್ದಿರೋನೇ ದಿನನಿತ್ಯ ಬಳಕೆಗಳೊಂದಿಗೆ ಅಲ್ಲಿ ಸೇರಿಸ್ತಾ ಇರ್ತೀವಿ. ಬುಕ್ಸ್ ಆಗ್ಬೋದು, ಪೇಪರ್ಸ್ ಆಗ್ಬೋದು, ಬಟ್ಟೆ ಇತ್ಯಾದಿ ಪ್ರತಿಯೊಂದು ಲಿವಿಂಗ್ ರೂಮಲ್ಲಿ ನಾವು ಅಲ್ಲೇ ಕೂತಿರ್ತೀವಿ, ಅಲ್ಲೇ ಪಕ್ಕದಲ್ಲಿ ಜೋಡಿಸ್ಬಿಡೋದು, ಈ ರೀತಿ ಆಗ್ತಾ ಇರುತ್ತೆ ಕ್ಯಾಶುವಲ್ ಆಗಿ ಅಲ್ವಾ. ಸೊ ಇದನ್ನೆಲ್ಲ ಶನಿವಾರ ಆದಷ್ಟು ನೀವು ಕ್ಲೀನ್ ಮಾಡ್ಕೊಳ್ಳೋ ಪ್ರಾಸೆಸ್ ಮಾಡಿ. ಅಲ್ಲಿ ವೇಸ್ಟ್ ಅನ್ನೋದನ್ನೆಲ್ಲ ತೆಗೆದುಬಿಡಿ. ಲಿವಿಂಗ್ ರೂಮ್ನ ಕ್ಲೀನಾಗಿ ಇಟ್ಕೊಳ್ಳಿ ಫಸ್ಟ್ ಆಫ್ ಆಲ್. ಮತ್ತೆ ನಿಮ್ಮ ಒಂದು ಹರಿದೋಗಿರೋ ಬಟ್ಟೆಗಳಾಗ್ಬೋದು, ಅಥವಾ ನಿಮಗೆ ಆಗದೆ ಇರೋಂಥ ಬಟ್ಟೆಗಳು ಸೈಜ್ ಮೀರಿರುತ್ತೆ ಅಥವಾ ಸುಮಾರು ವರ್ಷಗಳಾಗೋಗಿರುತ್ತೆ, ಗ್ಯಾದರ್ ಮಾಡಿ ಮಾಡಿ ಬ್ಯಾಗ್ಗಳು ತುಂಬಿಸಿಟ್ಟಿರ್ತೀರ ಅಥವಾ ಕಬೋರ್ಡ್ಸಲ್ಲಿ ಬೀರುವಾಗ್ಲಲ್ಲಿ ಅದು ಹಂಗೇ ಇರ್ತದೆ, ನಾವು ಅದನ್ನು ಬಳಸೋದೇ ಇಲ್ಲ, ವರ್ಷಾನುಗಟ್ಟಲೆ ಆಗೋಗಿರ್ತದೆ. ನಿಮಗೆ ಆಗಲ್ವಾ, ನಿಮಗೆ ಬೇಡದೇ ಇರೋ ವಸ್ತುಗಳ ಸುಮಾರು ವರ್ಷಗಳಾಗೋಗಿದೆ, ಹಳೇದಾಗೋಗಿದೆ ಅನ್ನೋ ಕಲರ್ ಶೇಡ್ ಆಗೋಗಿದೆ, ಇಂಥದನ್ನೆಲ್ಲ ಹಂಗೇ ಸ್ಟೋರ್ ಮಾಡಿ ಇಟ್ಕೊಂಡಿರಬೇಡಿ. ಅದನ್ನೆಲ್ಲ ಒಂದು ಬ್ಯಾಗ್ ತುಂಬಿಸ್ಬಿಟ್ಟು ಶನಿವಾರ. ಮತ್ತು ಇಲ್ಲಿ ಒಡೆದೋಗಿರೋ ಥಿಂಗ್ಸ್ ಅಷ್ಟೇ, ಚೆನ್ನಾಗಿದೆಯಪ್ಪ ಯಾರೋ ಗಿಫ್ಟ್ ಮಾಡಿದ್ದಾರೆ ಅನ್ನೋದನ್ನ ಹಂಗೆ ಸ್ಟೋರ್ ಮಾಡಬಾರ್ದು. ಅದನ್ನು ಅಷ್ಟೇ ಶನಿವಾರ ಗ್ಯಾದರ್ ಮಾಡ್ಕೊಳ್ಳಿ. ಇದನ್ನೆಲ್ಲ ತಗೊಂಡು ಹೋಗಿ ಮನೆಯಲ್ಲಿ ಮುರಿದೋಗಿರೋವು ಇಂಥ ವಸ್ತುಗಳನ್ನೆಲ್ಲ ಶನಿವಾರ ಹೊರಗೆ ತೆಗೆದು ಒಂದು ಬ್ಯಾಗಿಗೆ ಹಾಕ್ಬಿಟ್ಟು ಯಾರಿಗೂ ಕೊಡಕ್ಕೆ ಹೋಗಬೇಡಿ. ಯಾಕೆಂದರೆ ನೀವು ದಾನ ಮಾಡಬೇಕಾದ್ರೆ ಹೊಸ ಹೊಸ ಒಂದು ಥಿಂಗ್ಸ್ನೇ ಪರ್ಚೇಸ್ ಮಾಡಿ ದಾನ ಮಾಡಬೇಕು, ಓಕೆನಾ. ಈ ಒಂದು ನಿಮ್ಗೆ ಆಗದೆ ಇರೋ ಬಟ್ಟೆಗಳನ್ನೆಲ್ಲ ತಗೊಂಡೋಗಿ ಏನು ಮಾಡಬೇಕು ಅಂದರೆ ನದಿ ಹರಿಯೋ ಅಂಥ ಜಾಗಕ್ಕೆ, ಮತ್ತೆ ನದಿನಲ್ಲಿ ಹಾಕಬಾರ್ದು, ಕೇಳಿಸ್ಕೊಳ್ಳಿ ನನ್ನ ಮಾತನ್ನ, ನದಿಗೆ ಹಾಕಬಾರ್ದು, ಹರಿಯೋ ನೀರಿಗೆ ಹಾಕಬಾರ್ದು. ಅಲ್ಲಿ ಪಕ್ಕದಲ್ಲಿ ಒಂದು ಗಿಡಗಳ ಕೆಳಗಡೆ ಅಥವಾ ಮರಗಳ ಕೆಳಗಡೆ ಅದನ್ನ ಇಟ್ಬಿಡ್ಬೇಕು. ಆ ಬ್ಯಾಗ್ನಲ್ಲಿ ಇಟ್ಬಿಟ್ಟು ನೀವೊಂದು ಸಂಕಲ್ಪ ಹೇಳ್ಕೊಬೇಕು, ನನ್ನಲ್ಲಿ ಇರೋ, ನಮ್ಮ ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿನೆಲ್ಲ ಇಲ್ಲಿ ಬಿಡ್ತಾ ಇದ್ದೀನಿ, ಅಂತ ಪಿತೃಗಳ ಹತ್ರ ಬೇಕಾದರೂ ಆಶೀರ್ವಾದ ಪಡಿಬಹುದು, ಪಿತೃ ದೇವತೆಗಳಿಗೂ ಹೇಳ್ಕೋಬೋದು. ಯಾಕಂದರೆ ನಮ್ಮ ಮನೆಯಲ್ಲಿರೋ ಒಂದು ನೆಗೆಟಿವ್ ಎನರ್ಜಿಗಳೆಲ್ಲ ಗ್ಯಾದರ್ ಆಗೋದು ಪಿತೃದೋಷ ಇದ್ದರೆ ಅಂತ ಹೇಳಕ್ಕೆ ಅವಕಾಶ ಇದೆ. ಸೊ ಹಾಗಾಗಿ ಅದನ್ನ ಅಲ್ಲಿ ಇಟ್ಬಿಟ್ಟು, ಆ ಬ್ಯಾಗ್ನಲ್ಲಿ ಇಟ್ಬಿಟ್ಟು ನನ್ನಲ್ಲಿ ಇರೋ ಟೋಟಲ್ ಎನರ್ಜಿ, ನೆಗೆಟಿವ್ ಎನರ್ಜಿನೆಲ್ಲ ಇಲ್ಲಿ ಬಿಡ್ತಾ ಇದ್ದೀನಿ, ಇವತ್ತು ಇಲ್ಲಿ ಬಿಟ್ಬಿಡ್ತಾ ಇದ್ದೀನಿ. ಸೊ ನನಗೆ ಇನ್ಮೇಲೆ ಎಲ್ಲ ಪಾಸಿಟಿವೇ ಆಗುತ್ತೆ ಅನ್ನೋ ಒಂದು ಸಂಕಲ್ಪ ಅಲ್ಲಿ ಹೇಳ್ಕೊಂಡು, ಇದು ಯಾರಿಗಾರ ಬೇಕಿದ್ರೆ ಬಳಸ್ಕೊಳ್ಳಿ, ಅಥವಾ ನನ್ನಿಂದ ಹೋಗಿದೆ ನೆಗೆಟಿವ್ ಎನರ್ಜಿ ಅಂತ ಅದನ್ನ ಅಲ್ಲಿ ಇಟ್ಟುಬಿಟ್ಟು ಬನ್ನಿ. ತಿರುಗಿ ನೋಡಿದಿರ ಅಲ್ಲಿಂದ ಬಂದ್ಬಿಡಿ. ವೇಸ್ಟ್ ಥಿಂಗ್ಸ್ ಏನೇ ಇದ್ರೂ ಪರವಾಗಿಲ್ಲ, ಮನೆಯಲ್ಲಿ ನೀವು ಮುರಿದೋಗಿರೋ ಹರಿದೋಗಿರೋ ಸುಮಾರು ಜನ ಪ್ಲಾಸ್ಟಿಕ್ ಎಲ್ಲ ಗ್ಯಾದರ್ ಮಾಡಿ ಇಡ್ತಾನೇ ಇರ್ತಾರೆ, ಅದರಿಂದ ಏನೋ ಕೋಟಿಗಳು ಬರುತ್ತೆ ಅಂತ. ಸೊ ಅದು ಮುರಿದೋಗಿರೋವು ಬಳಸಿ, ಯೂಸ್ ಅಂಡ್ ಥ್ರೋ ಬಾಟಲ್ಸ್ ಇಂಥವೆಲ್ಲ ಥ್ರೋ ಮಾಡ್ತಾ ಇರಿ ಆಗಾಗ. ಎಸ್ಪೆಷಲಿ ಶನಿವಾರ ಬೇಕಾದ್ರೆ ಗ್ಯಾದರ್ ಮಾಡಿಬಿಟ್ಟು ಎತ್ಕೊಂಡೋಗಿ ಒಂದು ಮರದ ಕೆಳಗಡೆ ಇಟ್ಟುಬಿಡಿ. ಬೆಟರ್ ನೀವು ಪ್ಲಾಸ್ಟಿಕ್ ಹಾಕ್ಕೊಂತೀವಿ ಅಂದರೆ ಹಾಕ್ಕೋಬೋದು, ತೊಂದರೆ ಇಲ್ಲ. ಬಟ್ ಆದಷ್ಟು ಸ್ಟೋರ್ ಮಾಡ್ದಿರಾ ಇರಿ, ಅವತ್ತಿಂದ ಅವತ್ತು ಕ್ಲಿಯರ್ ಮಾಡ್ತಾ ಇರಿ. ಜೊತೆಗೆ ಶನಿವಾರನೇ ಮಾಡಬೇಕಾಗಿರೋ ಇನ್ನೊಂದು ಟಿಪ್, ನಾವು ಕೆಲವೊಂದು ಡೈಲಿ ರೀಪ್ಲೇಸ್ ಮಾಡೋವಂಥವು ಇರ್ತದೆ, ಕೆಲವೊಂದು ವೀಕ್ಲಿ ಒನ್ಸ್ 15 ಡೇಸ್ಗೊಮ್ಮೆ ರೀಪ್ಲೇಸ್ ಮಾಡೋವಂಥವು ಇರ್ತದೆ. ಎಸ್ಪೆಷಲಿ ಪಾತ್ರೆ ಉಜ್ಜೋ, ಜುಂಜು, ನಾರು ಅಂತವಲ್ಲ, ಅಂಥದನ್ನು ವೀಕ್ಲಿ ವೈಸ್ ಶನಿವಾರನೇ ಥ್ರೋ ಔಟ್ ಮಾಡಿ ಹಳೇದನ್ನು ಹೊಸದನ್ನು ಬಳಸಿ. ಓಕೆ, ಈ ಥರ ಯಾವುದೇ ಒಂದು ಬ್ರಷಸ್ ಆಗ್ಬೋದು, ನಿಮ್ಮ ಟೂತ್ ಬ್ರಷ್ಗಳಾಗ್ಬೋದು, 15 ಡೇಸ್ಗೊಮ್ಮೆ ಎಕ್ಸ್ಚೇಂಜ್ ಮಾಡ್ತಾರೆ. I mean ಹೊಸದು ಪರ್ಚೇಸ್ ಮಾಡ್ತಾಯಿರಿ, ಹಳೇದನ್ನು ಥ್ರೋ ಮಾಡ್ತಾಯಿರಿ. ಅದು ಶನಿವಾರನೇ ಥ್ರೋ ಮಾಡಿ, ಯಾಕಂದರೆ ಅದೆಲ್ಲ ನೆಗೆಟಿವಿಟಿ, ನಮ್ಮಲ್ಲಿರೋ ನೆಗೆಟಿವ್ ಎನರ್ಜಿನ ಗ್ಯಾದರ್ ಮಾಡಿರುತ್ತೆ. ಜುಂಜುಗಳಾಗಿರ್ಬೋದು, ಬ್ರಷ್ ಸಿಲಿಯಾಗಿ ಅನಿಸ್ಬೋದು, ಬಟ್ ಇವು ಇಂಪಾರ್ಟೆಂಟ್ ಆಗಿದೆ, ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದೀನಿ. ಬ್ರಷ್ಗಳು ಜೊತೆಗೆ ನೀವು ಯೂಸ್ ಮಾಡ್ತಿರ್ತೀರಲ್ಲ ಬಟ್ಟೆಗಳು, ಹಳೆ ಬಟ್ಟೆಗಳು, ಪಾತ್ರೆ ಉಜ್ಜೋ ಬ್ರಷ್ಷು, ಇಂಥವನ್ನೆಲ್ಲ ಇವತ್ತು ಥ್ರೋ ಮಾಡಿ. ಶನಿವಾರ ಥ್ರೋ ಮಾಡಿ ಬಂದಮೇಲೆ ನೀವು ಮನೆಗೆ ವಾಪಸ್ ಆದಮೇಲೆ ಏನು ಮಾಡಬೇಕು ಅಂದರೆ, ಮನೆಯಲ್ಲಿ ಒಂದು ಧೂಪವನ್ನು ಹಾಕಬೇಕು. ಅದು ಯಾವ ಥರ ಅಂದರೆ, ಒಂದು ಬೌಲ್ ತಗೊಳ್ಳಿ, ಅದರಲ್ಲಿ ಬೇ ಲೀಫ್ ಅಂತೀವಲ್ವ ನಾವು, ಈ ಪಲಾವ್ಗೆ ಬಳಸ್ತೀವಿ ಅಂಥ ಒಂದು ಎಲೆನ ತಗೊಂಡು ಒಂದು 2-3 ತಗೊಳ್ಳಿ, ಅಥವಾ ಒಂದು ಬೇಕಾದರೂ ತಗೊಳ್ಳಿ. ಕನಿಷ್ಠ ಒಂದು 5 ಲವಂಗ ತಗೊಳ್ಳಿ, ಪಚ್ಚೆ ಕರ್ಪೂರ ಒಂದು ಸ್ವಲ್ಪ ಹಾಕಿ, ಮಾಮೂಲಿ ಕರ್ಪೂರನ ಒಂಚೂರು ಹಾಕಿ, ಅದನ್ನು ಹಚ್ಬಿಟ್ಟು ಮನೆಯೆಲ್ಲ ಆ ಒಂದು ಧೂಪವನ್ನು ಹಾಕಿ. ನಮ್ಮ ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿದೆ ಅಂತ ನೀವು ಮನಸ್ಫೂರ್ತಿ ನಂಬಿ ಪಾಸಿಟಿವ್ ಮೈಂಡ್ ಸೆಟ್ಟಲ್ಲಿ ಪಾಸಿಟಿವ್ ಎನರ್ಜಿನ welcome ಮಾಡ್ಕೊಳ್ಳಿ. ಶನಿವಾರ ಈ ಒಂದು ಕೆಲಸ ಮಾಡಿ, ಪ್ರತಿ ಶನಿವಾರ ಮಾಡಬಹುದು. ಇವತ್ತು ಟೈಮ್ ಆಗೋಗಿದೆ, ನಾವು ಆಲ್ಮೋಸ್ಟ್ ಕ್ಲೀನ್ ಮಾಡಿ ಇಟ್ಟಿದ್ದೀವಿ ಅಂದವರು ಮಾಮೂಲಿ ಸಾಂಬ್ರಾಣಿ ಮಾತ್ರ ಹಾಕ್ಕೊಳ್ಳಿ. ನಾನು ಹೇಳಿದ್ನಲ್ಲ ಇವಾಗ ಈ ಧೂಪ ಮಾತ್ರ ಹಾಕ್ಕೊಳ್ಳಿ. ಬಟ್ ನೆಕ್ಸ್ಟ್ ಶನಿವಾರದಿಂದ ಏನೇ ವೇಸ್ಟೇಜ್ ಎಲ್ಲ ಇದ್ರೂ ಶನಿವಾರ ಥ್ರೋ ಔಟ್ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಳ್ಳಿ. ಈ ರೀತಿ ನೀವು ವಾರ ವಾರ ಚೇಂಜ್ ಮಾಡ್ತಾ ಇದ್ದರೆ ಮನೆ ಕ್ಲೀನ್ ಆಗಿರುತ್ತೆ, ಅವಾಗ ಫ್ರೆಶ್ ಏರ್ ಇರುತ್ತೆ, ಸ್ವಚ್ಛವಾದ ವಾತಾವರಣ ಇದ್ದರೆ ಮಾತ್ರನೇ ಲಕ್ಷ್ಮೀದೇವಿ ನಿಮ್ಮ ಹತ್ರ ಬರ್ಲಿಕ್ಕೆ ಅವಕಾಶ ಇರುತ್ತೆ. ಸೊ ಹಾಗಾಗಿ ಶನಿವಾರ ಶನಿವಾರ ಈ ರೀತಿ ಮಾಡಿ ನೋಡಿ, ಒಳ್ಳೆ ಚೇಂಜಸ್ ಕಾಣುತ್ತೆ. Thank you, thank you for watching.